ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಬಹಳ ಸಂತೋಷದ ವಿಚಾರ ಅಂದರೆ ಲಷ್ಕರ್ ಎ ತೊಲ್ ತೋಲ್ಬಾ ಮತ್ತು ಈ ರೀತಿ ಮೂರ್ನಾಲ್ಕು ಉಗ್ರ ಸಂಘಟನೆಗಳ ಜೊತೆಗೆ ಸಂಬಂಧ ಇಟ್ಕೊಂಡಂಥ ಕುಖ್ಯಾತ ಉಗ್ರರು, ತುಂಬ ಬಲಶಾಲಿಗಳನ್ನು ಈ ಆಪರೇಷನ್ ಸಿಂಧೂರ ಈ ಒಂದು ದಾಳಿನಲ್ಲಿ ನಮ್ಮ ಸೈನಿಕರು ಧ್ವಂಸ ಮಾಡಿರೋದು ಬಹಳ ಸಂತೋಷ ಸಂಗತಿ. ಏಕೆಂತಂದರೆ ಈ ಉಗ್ರರು ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ದರೂ ಕೂಡ ಅವ್ರಿಗೆ ಶಕ್ತಿ ಜಾಸ್ತಿ ಇತ್ತು. ಈಗ ನೂರು ಜನ ಉಗ್ರರೇನು ನಮ್ಮ ಸೈನಿಕರಿಂದ ಸತ್ತಿದ್ದಾರೆ. ಅದರಲ್ಲಿ ಹೆಚ್ಚಿನ ಜನ ಶಕ್ತಿಶಾಲಿ ಉಗ್ರರೇ. ನಾನು ಹೇಳಿದಲ್ಲ, ಲಷ್ಕರ್ ಎ ತೋ ತೊಯ್ಬಾ ಮತ್ತು ಬೇರೆ ಬೇರೆ ಸಂಘಟನೆಗಳ ಜೊತೆ ಸಂಬಂಧ ಇಟ್ಕೊಂಡ್ರಂಥ ಉಗ್ರರು ಧ್ವಂಸ ಆಗಿರೋದು ಭಾಳ ಸಂತೋಷ. ಇಪ್ಪತ್ತಾರು ಹಿಂದೂ ಹೆಣ್ಮಕ್ಕಳ ಸಿಂಧೂರವನ್ನು ತೆಗೆದರು, ಅಳಿಸಿದ್ರು ಪಾಕಿಸ್ತಾನದ ಉಗ್ರಗಾಮಿಗಳು. ಅದಕ್ಕೋಸ್ಕರನೇ ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದು ನಿಜಕ್ಕೂ ಕೂಡ ತುಂಬ ಸಂತೋಷ. ಸಿಂಧೂರವನ್ನು ಉಳಿಸಂಥ ಒಂದು ಆಪರೇಷನ್. ಇದರಲ್ಲಿ ಈಗಾಗಲೇ ಇಪ್ಪತ್ತ ಮೂರು ಜಾಗಗಳಲ್ಲಿ, ಒಂಬತ್ತು ಉಗ್ರಗಾಮಿಗಳ ಜಾಗಗಳಲ್ಲಿ ನಮ್ಮ ಉಗ್ರರು ದಾಳಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ನಿಮಿಷದಲ್ಲಿ ಸುಮಾರು ನೂರು ಜನ ಉಗ್ರರು ಈಗಾಗಲೇ ಬಲಿಯಾಗಿದ್ದಾರೆ ಅಂತ ಸುದ್ದಿ ಇದೆ. ಇನ್ನೂ ಎಷ್ಟೆಷ್ಟು ಜನ ಬಲಿಯಾಗ್ತಾರೋ.
ಇದರಲ್ಲಿ ಈಗಾಗಲೇ ಇಪ್ಪತ್ತ ಮೂರು ಜಾಗಗಳಲ್ಲಿ, ಒಂಬತ್ತು ಉಗ್ರಗಾಮಿಗಳ ಜಾಗಗಳಲ್ಲಿ ನಮ್ಮ ಉಗ್ರರು ದಾಳಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ನಿಮಿಷದಲ್ಲಿ ಸುಮಾರು ನೂರು ಜನ ಉಗ್ರರು ಈಗಾಗಲೇ ಬಲಿಯಾಗಿದ್ದಾರೆ ಅಂತ ಸುದ್ದಿ ಇದೆ. ಇನ್ನೂ ಎಷ್ಟೆಷ್ಟು ಜನ ಬಲಿಯಾಗ್ತಾರೋ ಇನ್ನೂ ಗೊತ್ತಿಲ್ಲ. ಭಾರತದ ಸುದ್ದಿ ಬಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದು ಇವತ್ತಿನ ಒಂದು ಹೇಳಿಕೆ ಅಲ್ಲ, ಅನೇಕ ವರ್ಷಗಳಿಂದ ನಮ್ಮ ರಾಷ್ಟ್ರದ ನಾಯಕರು ಹೇಳ್ಕೋತಾ ಬಂದರು. ಶಾಂತಿಯಿಂದ ಇದ್ದರೆ ಸರಿ, ನಮ್ಮ ಸುದ್ದಿ ಬಂದರೆ ನಾವು ಬಿಡಲ್ಲ, ಇದನ್ನು ಹೇಳ್ಕೋತಾ ಬಂದಿದ್ದರು. ಈಗ ಯಾವಾಗ ನಮ್ಮ ಸುದ್ದಿಗೆ ಬಂದರೋ ಆ ಸುದ್ದಿ ಬಂದಂಥ ಈ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇದು ಇಡೀ ಪ್ರಪಂಚ ಸಂತೋಷ ಪಡ್ತಿದೆ, ಚೈನಾ ಒಂದು ಬಿಟ್ಟು. ಚೈನಾ ದೇಶ ಇದನ್ನು ವಿಷಾದ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಚೈನಾ ದೇಶದ ಮೇಲೆ ಉಗ್ರವಾದಿಗಳು ಈ ಬ ಈ ಕೃತ್ಯ ನಡೆಸಿದ್ರೆ ಅವ್ರಿಗೆ ಗೊತ್ತಾಗೋದು. ಆದರೆ ಇಡೀ ಪ್ರಪಂಚ ಇವತ್ತು ಭಾರತದ ಜೊತೆ ಜೊತೆಗಿರೋದು ತುಂಬ ಸಂತೋಷ. ಮತ್ತು ನಮ್ಮ ಸೈನಿಕರು ಅವರಿಗೆ ತಂಪ ಸಂಪೂರ್ಣ ಬೆಂಬಲವನ್ನು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಈ ದೇಶದ ಗೃಹಮಂತ್ರಿಗಳು ಮಾನ್ಯ ಅಮಿತ್ ಶಾರವರು ಮತ್ತು ರಕ್ಷಣಾ ಸಚಿವರಾದ ಮಾನ್ಯ ರಾಜನಾಥ್ ಸಿಂಗ್ ಅವರು ಬೆಂ ಸಂಪೂರ್ಣ ಬೆಂಬಲ ಕೊಟ್ಟಿರೋಂಥದ್ದು ಇದು ನಿಜಕ್ಕೂ ಮೆಚ್ಚಬೇಕಾದ್ದೇ. ಹಾಗಾಗಿ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾರವರಿಗೆ, ನರೇಂದ್ರ ಮೋದಿಯವ್ರ ಜೊತೆಗೆ ರಾಜನಾಥ್ ಸಿಂಗ್ ಅವರಿಗೂ ಅಭಿನಂದನೆ ಸಲ್ಲಿಸ್ತಾನೆ. ನಮ್ಮ ಸ ಈ ಒಂದು ಹುಲಿಯಂತೆ ಹೋರಾಟ ಮಾಡಿದಂಥ ಸೈನಿಕರಿಗೆ, ಈ ಒಂದು ಯುದ್ಧದಲ್ಲಿ ಯಶಸ್ವಿಯಾಗಿರೋಂಥ ನಮ್ಮ ಸೈನಿಕರಿಗೆ ಎಷ್ಟು ಸನ್ ಅಭಿನಂದನೆ ಸಲ್ಲಿಸಿದ್ರು ಕೂಡ ಸಾಕಾಗಲಿಕ್ಕಿಲ್ಲ. ಆದರೆ ಈ ಸಂದರ್ಭದಲ್ಲಿ ತುಂಬ ಒಂದು ಸಂತೋಷ ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ಸೈನಿಕರ ಅಭಿನಂದನೆ ಸಲ್ಲಿಸಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿಗೆ, ಸರ್ಕಾರಕ್ಕೆ, ಸೈನಿಕೆ ಎಲ್ಲ ಅಭಿನಂದನೆ ಸಲ್ಲಿಸಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದವರು ಅಧಿಕೃತವಾಗಿ ಒಂದು ಟ್ವೀಟ್ ಮಾಡಿದ್ದಾರೆ.
ಶಾಂತಿಯಿಂದ ಶಾಂತಿ ಮಂತ್ರವನ್ನು ಜಪಿಸಿದ್ದಾರೆ ಅವರು. ಅದಾದ ನಂತರ ಇಡೀ ದೇಶದಲ್ಲಿ ಅದಕ್ಕೆ ವಿರೋಧ ಬಂದ ನಂತರ ಆ ಟ್ವೀಟ್ನ ಅಳಿಸಿದ್ದಾರೆ. ಮನಸ್ಥಿತಿಯನ್ನು ಕಾಂಗ್ರೆಸ್ಸಿಗರು ಇನ್ನೂ ಕೂಡ ಬದಲಾವಣೆ ಮಾಡ್ಕೋಬೇಕು. ಯಾಕೆಂದರೆ ಇದು ಸಂಕಷ್ಟ ಕಾಲ, ಇಡೀ ದೇಶ ಒಟ್ಟಾಗಿರಬೇಕು. ಇಂಥ ಸಂದರ್ಭದಲ್ಲಿ ಸಣ್ಣತನದ ರಾಜಕಾರಣ ಮಾಡೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಸೈನಿಕರಿಗೂ ಕೂಡ ಇದರಿಂದ ಒಂದು ರೀತಿ ಅಪಮಾನ ಆಗುತ್ತೆ. ಜೊತೆಗೆ ಯಾರು ಇದನ್ನು ಉಗ್ರಗಾಮಿಗಳನ್ನು ಸದೆ ಬಡಿಬೇಕು ಅಂತ ಹೊರಟ್ರಂಥ ಮೋದಿಯವ್ರಿಗಾಗಲಿ ಅಮಿತ್ ಶಾರವ್ರಿಗಾಗಲಿ ಒಂದು ರೀತಿಯ ನಿರಾಶೆ ಆಗಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಇಡೀ ದೇಶ ಒಂದಾಗಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇರೋದು ತುಂಬ ಸಂತೋಷ. ಈಗ ಇಪ್ಪತ್ತಾರು ಜನ ಹೆಣ್ಮಕ್ಳಿಗೆ, ಯಾಕೆಂದರೆ ಭಾರತೀಯ ಸಂಸ್ಕೃತಿನಲ್ಲಿ ಹೆಣ್ಮಕ್ಕಳ ಹಣೆಗೆ ಹಣೆಗಿರೋಂಥ ಸಿಂಧೂರ ಇದಕ್ಕೆ ಭಾಳ ಪಾವಿತ್ರತೆ ಇರುತ್ತೆ. ಇಪ್ಪತ್ತಾರು ಜನ ಹೆಣ್ಮಕ್ಳ ಸಿಂಧೂರವನ್ನು ಆಳಿಸಿದಂಥ ಉಗ್ರಗಾಮಿಗಳನ್ನು ಈಗಾಗಲೇ ಸದೆ ಬಡಿದಿದ್ದಾರೆ ನಮ್ಮ ದೇಶದ ಸೈನಿಕರು. ಇನ್ನೂ ಇನ್ನು ಎಷ್ಟು ಜನಕ್ಕೆ ಸದೆ ಬಡಿತಾರೋ ಗೊತ್ತಿಲ್ಲ. ಇದನ್ನು ತುಂಬ ಸಂತೋಷದಿಂದ ಇದನ್ನು ನಾನು ಸ್ವಾಗತ ಮಾಡ್ತೇನೆ.
ಈ ದಾಳಿಗೆ ಇಸ್ರೇಲ್ ಕೂಡ ಬೆಂಬಲ ವ್ಯಕ್ತಪಡಿಸಿದೆ ಸರ್.
ಇಸ್ರೇಲ್ ಒಂದೇ ಅಲ್ಲ, ಇಡೀ ರಷ್ಯಾ, ಅಮೇರಿಕಾ, ಇದು ಪ್ರಪಂಚದ ಹದಿಮೂರು ರಾಷ್ಟ್ರಗಳು, ಸರಿಯಾದ ರಾಷ್ಟ್ರಗಳು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದು ಅದೇ ಹೇಳ್ತೀನಲ್ಲ, ಉಗ್ರಗಾಮಿಗಳು ಮಾಡಿದಂಥ ಕೃತ್ಯವನ್ನು ಮಾನ್ಯ ನರೇಂದ್ರ ಮೋದಿಯವರು ಹೇಳಿದ್ರು, ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ. ಆ ಮಾತನ್ನು ನರೇಂದ್ರ ಮೋದಿಯವರು ಹೇಳಿದ್ರು, ಇದ್ರ ಪಾಠವನ್ನು ಅವ್ರಿಗೆ ಕಲಿಸ್ತೀವಿ ಅಂತ. ಅದೇ ರೀತಿ ಮಾನ್ಯ ಅಮಿತ್ ಶಾ ಅವರು ಹೇಳಿದರು, ಹುಡುಕಿ ಹುಡುಕಿ ಹೊಲಿ ಹೊಡಿತೇವೆ, ಉಗ್ರಗಾಮಿಗಳು ಬಿಡಲ್ಲ ಅಂತ. ಅದರ ಬರೀ ಹೇಳಿದ್ದಲ್ಲ, ಮಾಡಿ ತೋರಿಸಿದ್ದಾರೆ. ಕೇಂದ್ರ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೇನೆ, ಸೈನಿಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಉಗ್ರ ಉಗ್ರಗಾಮಿಗಳು ಇನ್ನು ಬಾಲ ಬಿಚ್ಚಬಾರ್ದು, ಆ ರೀತಿ ಸರಿಯಾದ ಒಂದು ಉತ್ತರವನ್ನು ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ಆ ಸೈನಿಕರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ನೂರ ಒಂಬತ್ತು ಜನ.